ಆಗ್ತಾ ಇಲ್ಲ ಅವನಿಗೆ. ಇದನ್ನೂ ಮಹಾಭಾರತ ಹೇಳ್ತದೆ, ಪಿಶಾಚ ಜನ್ಮ ಯಾಕೆ ಬರ್ತದೆ ಅಂತ. ಮಹಾಭಾರತ ನಿಯಮಗಳನ್ನು ಹೇಳಿದೆ, ಥಿಯರಿ ಹೇಳಿದೆ. ಇಲ್ಲಿ ಅದು ಪ್ರಾಕ್ಟಿಕಲ್ ಆಗಿ ಈ ಕಥೆಯಲ್ಲಿ ನೀವು ನೋಡ್ತಾ ಇದ್ದೀರಿ. ದ್ರೋಹ ಮಾಡಿದರೆ ತಂದೆ ತಾಯಿಗಳಿಗೆ, ವೃದ್ಧರಿಗೆ ಅಪಹಾಸ ಮಾಡಿದರೆ, ಅವರಿಗೆ ಪೀಡೆ ಕೊಟ್ಟರೆ ಪಿಶಾಚ ಜನ್ಮ ಬರ್ತದೆ ಅಂತ ಮಹಾಭಾರತ ಹೇಳ್ತದೆ. ಈ ಧುಂದುಕಾರಿಯ ಕಥೆಯಲ್ಲಿ ನಾವು ಅದನ್ನು ಸ್ಪಷ್ಟವಾಗಿ ಕಾಣ್ತಾ ಇದ್ದೇವೆ. ಮಹಾಭಾರತ ಅಂತದೆ, ಯೇ ವೃಥಾ ಪ್ರಲಪಂತೇವ ಬಹುಧಾ ಪ್ರಲಪಂತೇವ ವೃಥೈವ ಅಪಹಸಂತಿ ಚ. ಬಹಳ ಹರಟೆ ಹೊಡೆಯೋದು, ವ್ಯರ್ಥ ಬಹಳ ಮಾತಾಡೋದು ಯಾರು ಮಾಡ್ತಾರೆ ಅವರು ಪಿಶಾಚರಾಗ್ತಾರೆ ಅಥವಾ ಹುಚ್ಚರಾಗ್ತಾರೆ ಜನ್ಮಾಂತರದೊಳಗೆ. ಅದು ಒಂದು ದೊಡ್ಡ ಪಾಪ. ಏನ್ರಿ ನಮ್ಮಷ್ಟಕ್ಕೆ ನಾವು ಮಾತಾಡಿದರೆ ನಿಮಗೇನಾಗ್ತದೆ? ನಿಮ್ಮಷ್ಟಕ್ಕೆ ನೀವು ಮಾತಾಡೋದಂದ್ರೆ ನಿನಗೆ ಬಾಯಿ ಕೊಟ್ಟವರು ಯಾರು? ಯಾವ ದೇವರು ನಿನಗೆ ಬಾಯಿ ಕೊಟ್ಟಿದ್ದಾನೆ? ನಿನಗೆ ಕೊಟ್ಟಿದ್ದು ಯಾಕೆ ಕೊಟ್ಟಿದ್ದಾನೆ? ದೇವರ ಸ್ತೋತ್ರ ಮಾಡುವುದಕ್ಕೆ ತಾನೇ ಬಾಯಿ ಕೊಟ್ಟದ್ದು. ಭಗವಂತನ ಮಹಿಮೆಗಳನ್ನು ಹೇಳಿ ಕೊಂಡಾಡಿ ಆನಂದ ಪಡುವುದಕ್ಕಾಗಿ, ಒಳ್ಳೆಯ ಉಪದೇಶದ ಮಾತುಗಳನ್ನು ಹೇಳೋದಕ್ಕೆ ಅಥವಾ ಇನ್ನೊಬ್ಬರು ಹೇಳುವುದನ್ನು ಕೇಳುವುದಕ್ಕೆ ಕಿವಿ ಕೊಟ್ಟದ್ದು. ಅದನ್ನು ಬಿಟ್ಟು ಹರಟೆ ಹೊಡೆದು ವ್ಯರ್ಥ ಮಾಡ್ತೀಯ ನಿನ್ನ ಜನ್ಮವನ್ನು. ಬಹುಧಾ ಪ್ರಲಪಂತೇವ ವೃಥೈವ ಅಪಹಸಂತಿ ಚ. ವ್ಯರ್ಥವಾಗಿ ಇನ್ನೊಬ್ಬರನ್ನು ನೋಡಿ ಅಪಹಾಸ ಮಾಡ್ತಾರೆ. ಕೆಲವರಿಗೆ ಅಂಗವಿಕಲತೆ ಇರ್ತದೆ, ಬುದ್ಧಿಮಾಂದ್ಯ ಇರ್ತದೆ, ಅಂಥವರನ್ನು ಮಧ್ಯದಲ್ಲಿ ಕೂಡಿಸಿ ಅವರನ್ನು ಚೇಷ್ಟೆ ಮಾಡಿ ಅಪಹಾಸ ಮಾಡ್ತಾರೆ. ವೈಯಕ್ತಿಕ ಚೇಷ್ಟೆ ಮಾಡ್ತಾರೆ ಕೆಲವರು, ಸಾಮೂಹಿಕ ಚೇಷ್ಟೆಯನ್ನು ಮಾಡ್ತಾರೆ. ವೃಥೈವ ಅಪಹಸಂತಿ ಚ, ಆ ರೀತಿಯಾಗಿ ಮಾಡಬಾರದು ಅಂತ ಶಾಸ್ತ್ರ ಹೇಳುತ್ತದೆ. ಮೋಹಯಂತಿ ಪರಾನ್ ಭೋಗೈಹಿ ಮದನೈಹಿ ಲೋಭ ಕಾರಣಾತ್. ನೋಡ್ರಿ, ಧುಂದುಕಾರಿಯ ಕಥೆಯಲ್ಲಿ ನಡೆದದ್ದೇ ಮಹಾಭಾರತದಲ್ಲಿ ನಾವು ನೋಡ್ತೇವೆ. ಮೋಹಯಂತಿ ಪರಾನ್ ಭೋಗೈಹಿ ಮದನೈಹಿ ಲೋಭ ಕಾರಣ. ಕಾಮೋದ್ರೇಕದಿಂದ ನಾನಾ ವಿಧವಾದ ಲೋಭಗಳಿಗೆ ವಶರಾಗಿ ಜನರಿಗೂ ಲೋಭಕ್ಕೆ ವಶರಾಗುವಂತೆ ಮಾಡಿ ಯಾರು ಮೋಹಗೊಳಿಸ್ತಾರೆ ಅಂಥವರು ಪಿಶಾಚರಾಗ್ತಾರೆ ಅಥವಾ ಹುಚ್ಚರಾಗ್ತಾರೆ. ಅದರಂತೆ ವೃದ್ಧರನ್ನ, ಜ್ಞಾನಿಗಳನ್ನ ಯಾರು ಅಪಹಾಸ ಮಾಡ್ತಾರೆ, ವೃದ್ಧಾನ್ ಗುರುಶ್ಚ ಯೇ ಮೂರ್ಖಾಹ ವೃಥೈವ ಅಪಹಸಂತಿ ಚ. ವೃದ್ಧರನ್ನ, ತಂದೆ ತಾಯಿಗಳನ್ನ, ಹಿರಿಯರನ್ನ ನೋಡಿ ಅಪಹಾಸ ಮಾಡಿದರೆ ಸಾಕು, ಹುಚ್ಚರಾಗ್ತಾರೆ, ಪಿಶಾಚರಾಗ್ತಾರೆ ಅಂತಿದೆ. ಈ ಇವನು ಬರೀ ಅಪಹಾಸ ಮಾಡೋದಲ್ಲ, ಹೊಡಿತಾ ಇದ್ದ ಇವನು, ನಿಂದೆ ಮಾಡ್ತಾ ಇದ್ದ, ಬೈತಾ ಇದ್ದ. ತಿಳಿದುಕೊಳ್ಳಬೇಕು, ವಿಶೇಷವಾಗಿ ಯುವಕರು ಯಾವ ರೀತಿಯಾಗಿ ತಂದೆ ತಾಯಿಗಳ ಜೊತೆಗೆ ವರ್ತನೆ ಮಾಡಬೇಕು ಅಂತ, ಅಥವಾ ಗುರುಗಳಲ್ಲಿ, ಹಿರಿಯರಲ್ಲಿ, ದೊಡ್ಡವರಲ್ಲಿ, ಜ್ಞಾನಿಗಳಲ್ಲಿ ಹೇಗಿರಬೇಕು ಅಂತ. ವೃದ್ಧಾನ್ ಗುರುಶ್ಚ ಯೇ ಮೂರ್ಖಾಹ ವೃಥೈವ ಅಪಹಸಂತಿ ಚ. ಇನ್ ಕೆಲವರಿರ್ತಾರೆ, ಶೌಂಡಾಹ ವಿದಗ್ಧಾಹ ಶಾಸ್ತ್ರೇಷು ಸದೈವ ಅನೃತವಾದಿನಃ. ಶಾಸ್ತ್ರದೊಳಗೆ ಭಾರಿ ಪಾಂಡಿತ್ಯ ಇರ್ತದೆ, ಆದರೆ ಸುಳ್ಳು ಮಾತಾಡ್ತಿರ್ತಾರೆ. ಪಾಂಡಿತ್ಯ ಇದೆ, ಆದರೆ ಸುಳ್ಳು ಮಾತಾಡ್ತಾರೆ, ಅಂಥವರು ಪಿಶಾಚ ಆಗ್ತಾರೆ.
ಈ ರೀತಿಯಾಗಿ ಯಾರು ಇರ್ತಾರೋ ಏವಂ ಯುಕ್ತ ಸಮಾಚಾರಾಹ ಪುನರ್ಜನ್ಮನಿ ಶೋಭನೆ ಉನ್ಮತ್ತಾಶ್ಚ ಪಿಶಾಚಾಶ್ಚ ಭವಂತೇವ ನ ಸಂಶಯ ಅಂತ ರುದ್ರದೇವರಂತಾರೆ. ಇಂಥವರಿಗೆ ಆ ಉನ್ಮತ್ತರಾಗುವ, ಹುಚ್ಚರಾಗುವ, ಪಿಶಾಚರಾಗುವ ಪರಿಸ್ಥಿತಿ ಬರ್ತದೆ. ಅದು ದುಂಧುಕಾರಿಗೆ ಬರ್ತಾ ಇದೆ. ತಂದೆ ತಾಯಿಗಳ ದ್ರೋಹ ಮಾಡಿದ, ಮಕ್ಕಳ ಹಿಂಸೆ ಮಾಡಿದ, ಗುರುಗಳ ನಿಂದೆ ಮಾಡಿದ, ಜ್ಞಾನಿಗಳಿಗೆ ಅಪಹಾಸ ಮಾಡಿದ, ಚೌರ್ಯ ಮಾಡಿದ, ಪಿಶಾಚನಾದ, ಒದ್ದಾಡ್ತಾ ಇದ್ದಾನೆ. ಇವನು ಇಲ್ಲಿ ಸತ್ತಿದ್ದಾನೆ ಅಂತ ಸುದ್ದಿ ಗೋಕರ್ಣನಿಗೆ ಗೊತ್ತಾಯಿತು. ಗೋಕರ್ಣ ಆತ್ಮದೇವನನ್ನು ಕಳಿಸಿ ತಾನೂ ತೀರ್ಥಯಾತ್ರೆಗೆ ಹೋಗಿದ್ದ. ತೀರ್ಥಯಾತ್ರೆಗೆ ಹೋದಾಗೇನೆ ಯಾರೋ ಒಬ್ಬರು ಮತ್ತೊಬ್ಬರು ಬಂದವರು ಹೇಳಿದರು, ನಿಮ್ಮ ಸಹೋದರ ಅರ್ಥಾತ್ ನಿಮ್ಮ ತಂದೆಯ ಇನ್ನೊಬ್ಬ ಮಗ ಅವನು ಸತ್ತಿದ್ದಾನೆ, ಅವನಿಗೆ ಶ್ರಾದ್ದಾದಿಗಳನ್ನು ಮಾಡಬೇಕು ಅಂತ. ಆಗ ಯಾರು ಇರಲಿಲ್ಲ, ತಾನೇ ಅಧಿಕಾರಿ ಅಂತ ತಿಳಿದುಕೊಂಡು ಅವನ ಹೆಸರಿನಲ್ಲಿ ಅನಾಯಾಸೇನ ತೀರ್ಥಕ್ಕೆ ಹೋಗಿದ್ದ ಅಂತ ಹೇಳಿ ಶ್ರಾದ್ದಾದಿ ಕರ್ಮಗಳನ್ನು ಮಾಡ್ತಾ ಇದ್ದಾನೆ. ಬೇಕಾದಷ್ಟು ಶ್ರಾದ್ದ ಮಾಡಿದ, ಗಯಾ ಶ್ರಾದ್ದ ಮಾಡಿದ, ಯಾವ ಯಾವ ತೀರ್ಥಕ್ಕೆ ಹೋಗ್ತಾನೋ ಅಲ್ಲೆಲ್ಲ ಕಡೆಗೆ ಈ ಧುಂದುಕಾರಿಯ ಸಲುವಾಗಿ ಶ್ರಾದ್ದ ಮಾಡ್ತಾನೆ. ಕೊನೆಗೆ ತಮ್ಮ ಊರಿಗೆ ಬಂದ, ನೋಡ್ತಾನೆ, ಒಂದು ಕಡೆಗೆ ಮಲಗಿದ್ದಾನೆ. ಇವನಿಗೇನು ಮುಕ್ತಿ ಆಗೇ ಇಲ್ಲ, ಇವನಿನ್ನೂ ಪಿಶಾಚನಾಗೇ ಉಳಿದಿದ್ದಾನೆ. ಒಂದೇ ಸಲ ಆಡಿನ ವೇಷ ಹಾಕ್ತಾನೆ, ಆನೆಯ ವೇಷ ಹಾಕ್ತಾನೆ, ದೇವತೆಯಂತೆ ವೇಷ ಹಾಕ್ತಾನೆ, ಋಷಿಗಳಂತೆ ತೋರಿಸ್ತಾನೆ, ಹೆಣ್ಣಿನಂತೆ ತೋರಿಸ್ತಾನೆ, ಏನೇನೋ ವೇಷ ಹಾಕ್ತಾ ಇದ್ದಾನೆ. ಇದು ಯಾರಪ್ಪ ಇವನು ಅಂತ ಅವನಿಗೆ ಆಶ್ಚರ್ಯ ಆಯಿತು. ಧುಂದುಕಾರಿ ಇರಬಹುದು ಅಂತ ಒಮ್ಗಿಲೆ ಅನಿಸಲಿಲ್ಲ ಅವನಿಗೆ. ಯಾಕೆಂದ್ರೆ ನಾ ಶ್ರಾದ್ದ ಮಾಡೀನಿ ಅಂದಮೇಲೆ ಅವನಿಗೆ ಸದ್ಗತಿ ಆಗಿರಬೇಕು, ಇವನು ಯಾರೋ ಬೇರೆ ಇರಬೇಕು ಅಂತ ಇವನಿಗೆ ಸಂದೇಹ. ನಾನು ಯಾರೂ ಅಲ್ಲ, ನಾನೇ ಧುಂದುಕಾರಿ, ನಾನು ಮಾಡಿದ ಅಪರಾಧಕ್ಕೆ ಹೀಗಾಗಿದೆ, ಪಶ್ಚಾತ್ತಾಪ ಆಗಿದೆ, ಏನಾದರೂ ಮಾಡಿ ನನ್ನನ್ನು ಉದ್ಧಾರ ಮಾಡು ಅಂತ ಕಾಲಿಗೆ ಬಿದ್ದಿದ್ದಾನೆ ಆ ಪಿಶಾಚ. ಇವನಿಗೆ ದಯಾ ಬಂದಿದೆ. ಆದರೆ ಒಂದು ಸಂಶಯ ಬಂತು, ಗಯಾಶ್ರಾದ್ದ ಮಾಡಿದ ಮೇಲೂ ನಿನಗೆ ಮೋಕ್ಷ ಆಗಿಲ್ಲ ಅಂದರೆ ಇನ್ನೇನು ಮಾಡಲಿ ನಾನು, ಇದಕ್ಕೂ ಮೇಲಿನ ಉಪಾಯ ಏನಿನ್ನ? ಮನೆಯೊಳಗೆ ಭಕ್ತಿಯಿಂದ ಶ್ರಾದ್ದ ಮಾಡಿದರೇನೆ ವಿಷ್ಣುಪಾದ, ತಾಮ್ರದ ವಿಷ್ಣುಪಾದದ ಮೇಲಿಟ್ಟು ಪಿಂಡ ಇಟ್ಟರೆ ಉದ್ಧಾರ ಆಗ್ತದೆ ಅಂತಾರೆ. ಸಾಕ್ಷಾತ್ ಗಯಾದ ವಿಷ್ಣುಪಾದದ ಮೇಲೆ ಪಿಂಡ ಇಟ್ಟು ನಿನ್ನ ಸಲುವಾಗಿ ಶ್ರಾದ್ದ ಮಾಡಿ ಬಂದೀನಿ, ಇನ್ನೂ ನೀ ಪಿಶಾಚಾಗಿ ಉಳಿದಿಯಲ್ಲ. ಅದಕ್ಕೆ ಅವನು ಉತ್ತರ ಕೊಡ್ತಾನೆ, ಗಯಾಶ್ರಾದ್ದ ಶತೇನಾಪಿ ಮುಕ್ತಿರ್ಮೇ ನ ಭವಿಷ್ಯತಿ. ಒಂದ್ಸಲ ಅಲ್ಲ, ಒಂದು ನೂರು ಸಲ ಗಯಾದೊಳಗೆ ನೀನು ಪಿಂಡ ಇಟ್ಟರೂ ನನ್ನ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪಾಪ ನಾನು ಮಾಡಿದ್ದೇನೆ. ನನ್ನ ಪಾಪದ ತಕ್ಕಷ್ಟು ನೀನು ಪ್ರಾಯಶ್ಚಿತ್ತ ಮಾಡಬೇಕಲ್ಲ. ಸ್ವಲ್ಪ ಪಾಪ ಮಾಡಿದರೆ ಉದ್ಧಾರವಾಗಬಹುದು, ನನ್ನ ಪಾಪ ಬಹಳ ಇದೆ, ಬೇರೆ ಏನಾದರೂ ಉಪಾಯ ಹುಡುಕು ಅಂತ ಹೇಳಿದರೆ ಇವನಿಗೇನು ಗೊತ್ತಾಗಲಿಲ್ಲ. ಕೊನೆಗೆ ಎಲ್ಲರೂ ಹೇಳಿದರು, ಸೂರ್ಯನಿಗೆ ಶರಣು ಹೋಗು ಅಂದರು. ಇದು ಒಳ್ಳೆಯದಾಯ್ತಲ್ಲಪ್ಪ, ಸೂರ್ಯ ಅಖಂಡ ಓಡಾಡೋ ವ್ಯಕ್ತಿ, ಅವನಿಗೆ ಶರಣು ಹೋಗೋದು ಅಂದರೆ ಹೇಗೆ? ಆದರೂ ಇವನು ತನ್ನ ತಪಸ್ಸಾಮರ್ಥ್ಯದಿಂದ ಸೂರ್ಯನನ್ನು ತಡೆದು ಅವನಿಗೆ ಕೇಳ್ತಾನೆ. ಸೂರ್ಯ ಹೇಳ್ತಾನೆ, ಶ್ರೀಮದ್ಭಾಗವತದ ಸಪ್ತಾಹ ವಿಧಿಯಲ್ಲಿ ಪ್ರವಚನವನ್ನು ಮಾಡು, ಅದರ ಶ್ರವಣದಿಂದ ಇವನ ಉದ್ಧಾರವಾಗ್ತದೆ ಅಂತ ಹೇಳಿದಾಗ ಅವನು ಶ್ರೀಮದ್ಭಾಗವತದ ಪ್ರವಚನವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ದಾನೆ. ಕುಂಟರು, ಕುರುಡರು, ಮುದುಕರು, ಹುಚ್ಚರು, ದಡ್ಡರು, ಬುದ್ಧಿವಂತರು, ಪಂಡಿತರು, ಜ್ಞಾನಿಗಳು ಎಲ್ಲರೂ ಬಂದಿದ್ದಾರೆ ಇವನ ಪ್ರವಚನಕ್ಕೆ, ಪುರಾಣವನ್ನು ಕೇಳೋದಕ್ಕೆ. ಎಲ್ಲರ ಮಧ್ಯದಲ್ಲಿ ಪರಮಭಕ್ತಿಯಿಂದ ಇವನು ಪ್ರವಚನವನ್ನು ಮಾಡ್ತಾ ಇದ್ದಾನೆ. ಎಲ್ಲ ತರಹದ ಜನರಿದ್ದಾರೆ, ಎಲ್ಲ ವರ್ಗದ ಜನರು ಕೂಡ ಎದುರಿಗಿದ್ದಾರೆ. ಆದರೆ ಇವನಿಗೆ ನಿಲ್ಲಲಿಕ್ಕಾಗುವುದಿಲ್ಲ. ಇವನು ಗಾಳಿಯ ಶರೀರ, ಇದು ಪಿಶಾಚ ಶರೀರ. ಇಂತಹ ಒಂದು ಬಿದಿರಿನ ಸ್ತಂಭ ಇತ್ತು, ಮಂಟಪ ಕಟ್ಟಿದ್ದಾರೆ. ಆ ಬಿದಿರಿನೊಳಗೆ ಪ್ರವೇಶ ಮಾಡಿದ್ದಾನೆ, ಯಾರಿಗೂ ಕಾಣದಂತೆ ಅಲ್ಲಿ ಕುಳಿತಿದ್ದಾನೆ. ಏಳು ದಿವಸ ಅಖಂಡವಾಗಿ ಏಕಾಗ್ರ ಮನಸ್ಸಿನಿಂದ ಭಾಗವತದ ಶ್ರವಣವನ್ನು ಮಾಡಿದ್ದಾನೆ. ಭಾಗವತದ ಶ್ರವಣ ಮಾಡಿದರೆ ಮೊದಲನೆಯ ಆ ಬಿದಿರಿಗೆ ಏಳು ಗಂಟುಗಳಿತ್ತು. ಒಂದೊಂದು ಸ್ಕಂಧ ಮುಗಿದಂತೆ ಆ ಬಿದಿರಿನ ಒಂದೊಂದು ಗಂಟೆಗಳು, ಪರ್ವಗಳು ಒಡಿತಾ ಇವೆ. ಅದರರ್ಥ ಅಷ್ಟಷ್ಟು ಇವನ ಪಾಪಗಳು ನಾಶವಾಗ್ತಾ ಇದೆ. ಒಂದೊಂದು ಸ್ಕಂಧವನ್ನು ಭಕ್ತಿಯಿಂದ ಶ್ರವಣ ಮಾಡಿದಂತೆ ಮಾಡಿದಂತೆ ಪಾಪಗಳ ನಾಶವಾಗ್ತಾ ಇದೆ. ಕೊನೆಗೆ ಹನ್ನೆರಡು ಸ್ಕಂಧಗಳ ಶ್ರವಣವಾದಾಗ ಶ್ರೇಷ್ಠವಾದ ದಿವ್ಯವಾದ ರೂಪವನ್ನು ಧಾರಣ ಮಾಡಿ, ಒಳ್ಳೆಯ ಗೋಪಿಚಂದನ ಮುದ್ರಾಧಾರಣ ಮಾಡಿ, ತುಳಸಿ ಮಾಲೆಯನ್ನು ಹಾಕಿಕೊಂಡು ತಯಾರಾಗಿ ನಿಂತಿದ್ದಾನೆ ಧುಂದುಕಾರಿ. ಆಗ ಜನರೆಲ್ಲರೂ ಬಹಳ ಆಶ್ಚರ್ಯಚಕಿತರಾಗಿದ್ದಾರೆ. ಭಾಗವತದ ಈ ಮಹಿಮೆಯನ್ನು ಕೇಳಿ ಪರಮಾನಂದದಿಂದ ಜನರು ಸಂತೋಷ ಪಡ್ತಾ ಇದ್ದಾರೆ. ಅವನಿಗೆ ಉತ್ತಮವಾದ ಗತಿಯಾಗಿದೆ. ಆಗ ಅವನಂತಾನೆ, ಯತ್ಪ್ರಾತಃ ಸಂಸ್ಕೃತಂಚಾನ್ನಂ ಸಾಯಂ ತಚ್ಚ ವನ ವಿನಶ್ಯತಿ ತದೀಯರಸ ಸಂಪೃಷ್ಟೇ ಕಾಯೇ ಕಾನಾಮ ನಿತ್ಯತ. ಆ ಭಾಗವತದ ಮಹಿಮೆಯನ್ನು ವರ್ಣನೆ ಮಾಡ್ತಾ ಇದ್ದಾನೆ. ಕಥಾಶ್ರವಣ ಮಾಡದೇ ಇದ್ದವರ ಜನ್ಮ ವ್ಯರ್ಥ, ಈ ಜೀವನ ಅಶಾಶ್ವತ, ಉಂಡ ಅನ್ನ ಅಶಾಶ್ವತವಾದ ಅನ್ನ, ಬೆಳಗ್ಗೆ ಇಟ್ಟದ್ದು ಸಾಯಂಕಾಲ ಹಳಿಸಿ ಹೋಗ್ತದೆ. ಅಂತಹ ಹೊಲಸು ಆಹಾರದಿಂದ ಬೆಳೆದ ಈ ದೇಹ ಎಷ್ಟು ಚೆನ್ನಾಗಿರ್ಲಿಕ್ಕೆ ಸಾಧ್ಯ? ಇದು ಒಂದು ದಿವಸ ಹಳಸಿ ಹೋಗ್ತದೆ, ನಶಿಸಿ ಹೋಗ್ತದೆ, ಮಣ್ಣು ಪಾಲಾಗ್ತದೆ. ಇಂತಹ ದೇಹದ ಮೇಲೆ ವಿಶ್ವಾಸ ಇಡಬೇಡಿ. ಭಾಗವತ ಕಥಾಶ್ರವಣ ಮಾಡದವರ ಜೀವನ ಅಂದರೆ ನೀರಿನ ಮೇಲಿನ ಗುಳ್ಳೆ ಸುಮ್ಮನೆ ಹುಟ್ಟಿ ಒಡೆದು ಹೋದಂತೆ, ಸುಮ್ಮನೆ ಹುಟ್ಟಿ ಸತ್ತಂತೆ ಅವರು. ಕಥಾಶ್ರವಣ ಮಾಡಿದರೆ ಜನ್ಮ ಸಾರ್ಥಕ ಎಂಬುದಾಗಿ ಅದರ ಬಗ್ಗೆ ವರ್ಣನೆಯನ್ನು ಮಾಡ್ತಾನೆ. ಇವನು ವಿಮಾನದಲ್ಲಿ ಕುಳಿತು ವಿಷ್ಣುದಾಸರು, ಹರಿದಾಸರು ಇವನನ್ನು ಕರೆದುಕೊಂಡು ಮೋಕ್ಷಕ್ಕೆ ಒಯ್ತಾರೆ. ಉಳಿದವರೆಲ್ಲ ಅಂತಾರೆ, ನಾವು ಅಖಂಡವಾಗಿ ಎಲ್ಲರಿಗೆ ಕಾಣಿಸೋ ಹಾಗೆ ಕುಳಿತವರು ನಾವು, ಕೆಳದವರು. ಇವನು ಎಲ್ಲಿ ಕೂತಿದ್ದೋ ಗೊತ್ತಿಲ್ಲ, ಅವನಿಗೆ ಮೋಕ್ಷ ಆಯಿತು, ನಮಗ್ಯಾಕಾಗಲಿಲ್ಲ? ಹಾಗೆ ಹೇಳ್ತಾರೆ ಅವರು ವಿಷ್ಣುದೂತರು. ಏಳು ದಿವಸ ಇವನು ಉಪವಾಸ ಕೇಳಿದ್ದಾನೆ, ಗಮನ ಕೊಟ್ಟು ಕೇಳಿದ್ದಾನೆ. ನಿಮಗೆ ಹೆಂಡತಿ, ಮಕ್ಕಳು, ಊಟ, ನೂರ ಎಂಟು ಚಿಂತೆ, ಅವನಿಗೇನೂ ಚಿಂತೆ ಇಲ್ಲ. ಒಂದು ಕಡೆ ಕೂತವನು ಸರದಿಲ್ಲ. ಅವನು ಅತ್ಯಂತ ಏಕಾಗ್ರ ಮನಸ್ಸಿನಿಂದ ಕೇಳ್ತಿದ್ದ. ಪ್ರವಚನಕ್ಕೆ ವಿರಾಮ ಕೊಟ್ಟಾಗ ಕೇಳಿದ್ದನ್ನು ಚಿಂತನೆ ಮಾಡ್ತಾ ಇದ್ದ, ಅದೇ ಧ್ಯಾನ ಮಾಡ್ತಾ ಇದ್ದ.
ಅನ್ನೋದಕ್ಕಾಗಿ ಅವನಿಗೆ ಆ ಸದ್ಗತಿಯಾಗಿದೆ. ಅದಕ್ಕೆ ಹೇಳ್ತಾರೆ, ಅದೃಢಂಚ ಹತಂ ಜ್ಞಾನಂ ಪ್ರಮಾದೇನ ಹತಂ ಶ್ರುತಂ ಸಂದಿಗ್ಧೋ ಹಿ ಹತೋ ಮಂತ್ರ ವ್ಯಗ್ರಚಿತ್ತೋ ಹತೋ ಜಪಃ. ಯಾವ್ಯಾವುದಕ್ಕೆ ಯಾವ್ಯಾವುದರಿಂದ ಹಾನಿಯಾಗ್ತದೆ ಅಂತ. ದಾರ್ಢ್ಯ ಇಲ್ಲ, ಜ್ಞಾನದ ಫಲ ನಮಗೆ ಸಿಗೋದಿಲ್ಲ. ನಾವೇನು ತಿಳಿದಿದ್ದೇವೆ ತತ್ವ, ಅದರ ಬಗ್ಗೆ ದಾರ್ಢ್ಯ ಇರಬೇಕು. ದೇವರು ಸರ್ವೋತ್ತಮ, ವಿಷ್ಣು ಸರ್ವೋತ್ತಮ, ಈ ವಿಷಯದಲ್ಲಿ ಸಂದೇಹ ಇರಬಾರದು, ದಾರ್ಢ್ಯ ಇರಬೇಕು. ದಾರ್ಢ್ಯ ಇಲ್ಲದೆ ಇದ್ದರೆ ಬೇಕಾದಷ್ಟು ಸಲ ನಾವು ಪಾರಾಯಣ ಮಾಡಲಿ, ಬೇಕಾದಷ್ಟು ಸಲ ಭಾಗವತ ಕೇಳಿ, ಏನೂ ಪ್ರಯೋಜನ ಇಲ್ಲ. ದಾರ್ಢ್ಯ ಬೇಕು. ಶ್ರವಣ ಮಾಡುವಾಗ ಏಕಾಗ್ರತೆ ಇರಬೇಕು. ಜಪ ಮಾಡುವಾಗ ಯಾವ ಕಡೆಗೋ ಮನಸ್ಸಿದ್ರೆ ಜಪ ಹಾಳಾದ ಹಾಗೆ, ಮಾಡುವ ಪಾರಾಯಣ ಕೆಟ್ಟ ಹಾಗೆ. ಅವೈಷ್ಣವೋ ಹತೋ ದೇಶ ಹತಂ ಶ್ರಾದ್ದಂ ಅಪಾತ್ರಕಂ. ಅಪಾತ್ರರಿಗೆ ಶ್ರಾದ್ದದಲ್ಲಿ ಭೋಜನ ಹಾಕಿದರೆ ಶ್ರಾದ್ದಘಾತವಾದ ಹಾಗೆ. ಅಶ್ರೋತ್ರಿಯರಿಗೆ ದಾನ ಮಾಡಿದರೆ ದಾನ ವ್ಯರ್ಥ, ಆಚಾರವಿಲ್ಲದ ಕುಲ ವ್ಯರ್ಥ. ಗುರುವಾಕ್ಯದಲ್ಲಿ ವಿಶ್ವಾಸವನ್ನಿಟ್ಟು ಇಂದ್ರಿಯ ನಿಗ್ರಹವನ್ನು ಮಾಡಿ ದಾರ್ಢ್ಯಪೂರ್ವಕವಾಗಿ ಯಾರು ಶ್ರವಣ ಮಾಡ್ತಾರೆ ಅಂಥವರಿಗೆ ಮಾತ್ರ ಉದ್ಧಾರವಾಗ್ತದೆ. ಮತ್ತೊಮ್ಮೆ ನೀನು ಸಪ್ತಾಹ ಹೇಳು ಅಂತಂತಾರೆ. ಆಗ ಪುನಃ ಗೋಕರ್ಣ ಸಪ್ತಾಹವನ್ನು ಮಾಡಿ ಎಲ್ಲರೂ ನಿಷ್ಠೆಯಿಂದ ಭಕ್ತಿಯಿಂದ ಯಾವಾಗ ಕೇಳ್ತಾರೆ ಆವಾಗ ಗೋಕರ್ಣನನ್ನು ಎಲ್ಲ ಭಕ್ತರನ್ನೂ ಕೂಡ ರಾಮದೇವರು ಹೇಗೆ ಸಮಾಯಾತ ಸಮಾಯಾತ ಯೇ ಮೋಕ್ಷಪದೇಚ್ಛವಃ ಅಂತ ಕರೆದುಕೊಂಡು ಹೋಗ್ತಾನೆ, ಹಾಗೆ ಆ ಭಾಗವತ ಶ್ರವಣ ಮಾಡಿದ ಎಲ್ಲ ಭಗವದ್ಭಕ್ತರನ್ನು ಕೂಡ ಭಗವಂತ ಮೋಕ್ಷಕ್ಕೆ ಕರೆದುಕೊಂಡು ಹೋಗಿದ್ದಾನೆ ಎಂಬ ಮಾತನ್ನು ಅಲ್ಲಿ ತಿಳಿಸ್ತಾರೆ. ಇಂತಹ ಶ್ರೀಮದ್ ಭಾಗವತದ ಶ್ರವಣವನ್ನು ಮಾಡತಕ್ಕಂತಹ ವಿಧಿ ಏನು ಅಂತ ತಿಳಿಸ್ತಾರೆ. ಈ ಭಾಗವತದ ಶ್ರವಣ ಮಾಡಬೇಕಾದರೆ ಎಲ್ಲಿಯೋ ಒಂದು ಕಡೆಗೆ ಕುಳಿತು ಏಕಾಂತದೊಳಗೆ ಒಬ್ಬರಿಬ್ಬರು ಮುಂದೆ ಮಾಡಿ ಮುಗಿಸಬಾರದಂತೆ, ಪತ್ರ ಹಾಕಬೇಕಂತೆ. ದೇಶೇ ದೇಶೇ ತಥಾಸೇಯಂ ವಾರ್ತಾ ಪ್ರೇಷ್ಯ ಪ್ರಯತ್ನತಃ. ಸನಕಾದಿ ಋಷಿಗಳು ಹೇಳ್ತಾರೆ ಭಾಗವತದ ಶ್ರವಣದ ಕ್ರಮ ಏನು ಅಂತ. ಊರೂರುಗಳಿಗೆ ಪತ್ರ ಹಾಕಬೇಕಂತೆ. ದೂರೇ ಹರಿಕಥಾ ಕೇಚಿತ್ ದೂರೇ ಚಾಚ್ಯುತ ಕೀರ್ತನಾ ಸ್ತ್ರಿಯ ಶೂದ್ರಾದಯೋ ಯೇ ಚ ತೇಷಾಂ ಬೋಧೋ ಯಥೋ ಭವೇತ್. ಎಲ್ಲ ಜಾತಿಯ ಜನರಿಗೂ ಎಲ್ಲ ತರಹದ ವರ್ಗದ ಜನರಿಗೂ ಪತ್ರ ಹಾಕಿ ತಿಳಿಸಬೇಕಂತೆ. ಏನು ಪತ್ರ ಬರಿಬೇಕು ಅಂತ ಅವರು ಬರೆದು ತೋರಿಸಿದ್ದಾರೆ, ನೀವೇನಾರ ಬುದ್ಧಿ ಉಪಯೋಗಿಸಬೇಡ್ರಿ ಅಂತ. ತೇಷ್ವೇವ ಪತ್ರಂ ಪ್ರೇಷ್ಯಂಚ ಪ್ರೇಷ್ಯಂಚ ತಲ್ಲೇಖನ ಮಿತೀರಿತಂ, ಹೀಗೆ ಬರೀಬೇಕು. ಹೇಗೆ? ಸತಾಂ ಸಮಾಜೋ ಭವಿತಾ ಸಪ್ತರಾತ್ರಂ ಸುದುರ್ಲಭ. ಏಳು ದಿವಸ ಸಜ್ಜನರ ಸಮಾಗಮವಾಗ್ತಾ ಇದೆ, ಅಪೂರ್ವವಾದ ಭಾಗವತದ ಕಥಾಶ್ರವಣವಾಗ್ತದೆ. ಇಂತಹ ಅವಕಾಶ ಸಿಗೋದು ಬಹಳ ದುರ್ಲಭ. ಏಳು ದಿನ ಬಂದು ನೀವಿರಬೇಕು, ನಿಮಗೆ ವಸತಿ ಸೌಕರ್ಯ, ಊಟಕ್ಕೆ ಸೌಕರ್ಯ, ಫಲಾಹಾರದ ಸೌಕರ್ಯ ಎಲ್ಲವನ್ನೂ ಮಾಡಿಕೊಡ್ತೇವೆ. ಆದರೆ ಶ್ರವಣವನ್ನು ಮಾತ್ರ ಚೆನ್ನಾಗಿ ಮಾಡಬೇಕು. ಫಲಾಹಾರ ಊಟಗಳನ್ನು ಮಾತ್ರ ಮಾಡಿ ಮಲಗಲಿಕ್ಕೆ ಹೋಗಬೇಡಿ, ಚೆನ್ನಾಗಿ ಶ್ರವಣ ಮಾಡಿ ಅಂತ ಪತ್ರ ಬರೆದು ಕಳಿಸಬೇಕು ಅಂತಿದೆ. ಅಕಸ್ಮಾತ್ ನಿಮಗಾಗದೇ ಇದ್ದರೆ ಒಂದಾದರೂ ದಿವಸ ಬಂದು ಶ್ರವಣ ಮಾಡಿ. ಸರ್ವಥಾಗಮನಂ ಕಾರ್ಯಂ.
ಆಗದೇ ಇದ್ದರೆ ದಿನ ಮಾತ್ರಂ ತಥಾಪಿತು, ಒಂದಾದರೂ ದಿವಸ ಬನ್ನಿ ಅಂತ ಜನರಿಗೆ ಮನೆ ಮನೆಗೆ ಪತ್ರ ಹಾಕಿ ಕಳಿಸಿ ಜನರನ್ನು ಕರೆಸಿ ಭಾಗವತದ ಶ್ರವಣ ಮಾಡಿಸಬೇಕು. ತೀರ್ಥಕ್ಷೇತ್ರಗಳಲ್ಲಿ ವಿಶೇಷ, ಮನೆಯಲ್ಲಿ ಆದರೂ ಮಾಡಬೇಕು, ಸಣ್ಣ ಜಾಗದೊಳಗೆ ಮಾಡಬಾರದಂತೆ. ಯಾಕೆಂದರೆ ಜನರಿಗೆ ಕೇಳಲಿಕ್ಕೆ ಅನುಕೂಲ ಆಗಬೇಕು. ವಿಶಾಲ ವಸುಧಾ ಯತ್ರ ಕರ್ತವ್ಯಂ ತತ್ ಕಥಾಸ್ಥಲಂ, ದೊಡ್ಡ ಸ್ಥಳ ಇದ್ದಲ್ಲಿ ಕಥಾವನ್ನು ಮಾಡಬೇಕಂತೆ. ಶೋಧನ ಮಾಡಬೇಕು, ಸ್ವಚ್ಛವಾಗಿರಬೇಕು, ಗೋಮಯದಿಂದ ಸಾರಿಸಿರಬೇಕು ಜನರು ಕೂಡತಕ್ಕಂತಹ ನೆಲಗಳನ್ನು. ನಾಲ್ಕು ದಿಕ್ಕುಗಳಲ್ಲಿ ಬಾಳೆಯ ಕಂಬಗಳನ್ನು ಕಟ್ಟಬೇಕು, ಧ್ವಜಗಳನ್ನು ಹಾಕಬೇಕು. ಈ ರೀತಿಯಾಗಿ ಆ ಮಂಟಪದ ಅಲಂಕಾರವನ್ನು ಮಾಡಿ ಶ್ರೇಷ್ಠವಾದ ಆಸನದಲ್ಲಿ ಕೃಷ್ಣ ಪರಮಾತ್ಮನ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಗಣಪತಿಯ ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಸುತ್ತಮುತ್ತಲೂ ಕೂಡ ಶ್ರೇಷ್ಠರಾದಂತಹ ಜ್ಞಾನಿಗಳು, ವಿದ್ವಾಂಸರು, ಭಾಗವತದ ಅಧ್ಯಯನ ಮಾಡಿದವರು ಪಕ್ಕದಲ್ಲಿರಬೇಕಂತೆ. ಯಾಕೆಂದರೆ ಹೇಳುವವರಿಗೆ ಏನಾದರೂ ನೆನಪಾಗದೇ ಇದ್ದರೆ, ತಪ್ಪಿದರೆ ಇದು ಹೀಗಲ್ಲ ಹೀಗೆ ಅಂತ ಹೇಳಲಿಕ್ಕೆ ಇನ್ನೊಬ್ಬರು ಇರಬೇಕಂತೆ. ಯಾಕೆಂದರೆ ಒಬ್ಬನ ತಪ್ಪಿನಿಂದ ಕುಳಿತ ನೂರಾರು ಜನರಿಗೆ ತಪ್ಪು ತಿಳುವಳಿಕೆ ಬರಬಾರದಲ್ಲ. ಅದಕ್ಕೆ ಪಕ್ಕದಲ್ಲಿ ವಕ್ತುಃ ಪಾರ್ಶ್ವೇ ಸಹಾಯಾರ್ಥಂ ಅನ್ಯಸ್ಥಾಪ್ಯಸ್ತಥಾವಿಧ, ಅವನಂತೆಯೇ ಪಂಡಿತರಾದವರು ಇನ್ನೊಬ್ಬರಿರಬೇಕು, ಇವನಿಗೆ ಮರೆತರೆ ನೆನಪು ಮಾಡಿಕೊಡೋದಕ್ಕೆ. ಹೇಳುವವನು ಸ್ವಚ್ಛ ಕ್ಷೌರ ಮಾಡಿಸ್ಕೋಬೇಕು, ಕ್ರಾಫ್ ಬಿಟ್ಟಿರಬಾರ್ದು. ನನ್ನ ಮಾತಲ್ಲ ಇದು. ವಕ್ತಾಕ್ಷೌರಂ ಪ್ರಕರ್ತವ್ಯಂ, ಸನಕಾದಿ ಋಷಿಗಳು ಹೇಳ್ತಾರೆ, ಗೊತ್ತವರಿಗೆ ಕಲಿಯುಗದ ಮಹಿಮಾ. ವಕ್ತಾಕ್ಷೌರಂ ಪ್ರಕರ್ತವ್ಯಂ, ಸ್ವಚ್ಛ ಕ್ಷೌರವನ್ನು ಮಾಡಿಸಿಕೊಂಡಿರ್ಬೇಕು. ದಿನಾದರವಾಗ್ ವ್ರತಾಪ್ತಯೇ, ಎಂದೋ ಮಾಡಿಸ್ಕೊಂಡಿನಿ ನಾನು ಒಂದು ದಿವಸ ಜನ್ಮದೊಳಗೆ ಅಂತ ಉತ್ತರ ಕೊಟ್ರಲ್ಲ, ದಿನಾದರವಾಗ್ ಹಿಂದಿನ ದಿವಸ ಮಾಡಿಸ್ಕೊಂಡಿರ್ಬೇಕಂತೆ. ಆ ರೀತಿಯಾಗಿ ಶುದ್ಧವಾದಂತಹ ಸದಾಚಾರಿಯಾದ ವ್ಯಕ್ತಿ ಮಾಡಬೇಕು. ಕಥೆಗೆ ವಿಘ್ನವಾಗದೇ ಇರುವುದಕ್ಕೆ ಗಣಪತಿಯ ಪೂಜೆಯನ್ನು ಮಾಡಿ ಶ್ರೀಕೃಷ್ಣನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಪ್ರಾರ್ಥನಾಪೂರ್ವಕವಾಗಿ ಸಪ್ತಾಹವನ್ನು ಹೇಳಬೇಕು. ಸಂಸಾರ ಸಾಗರೇ ಮಗ್ನಂ ದೀನಂ ಮಾಂ ಕರುಣಾನಿಧೆ ಕರ್ಮಮೋಹ ಗೃಹೀತಾಂಗಂ ಮಾಮುದ್ಧರ ಭವಾರ್ಣವ, ನನ್ನನ್ನು ಸಂಸಾರದಿಂದ ಉದ್ಧಾರ ಮಾಡು ಎಂಬುದಾಗಿ ಕೃಷ್ಣನಿಗೆ ಪ್ರಾರ್ಥನೆ ಮಾಡಬೇಕು. ಭಾಗವತಕ್ಕೆ ಪ್ರಾರ್ಥನೆ ಮಾಡಬೇಕಂತೆ. ಶ್ರೀಮದ್ಭಾಗವತಾಖ್ಯೋಯಂ ಪ್ರತ್ಯಕ್ಷ ಕೃಷ್ಣ ಏವ ಹಿ ಸ್ವೀಕೃತೋಸಿ ಮಯಾನಾಥ ಮುಕ್ತ್ಯರ್ಥಂ ಭವಸಾಗರೇ ಮನೋರಥೋ ಮದೀಯೋಯಂ ಸಫಲಃ ಸರ್ವಥಾತ್ವಯ ನಿರ್ವಿಘ್ನೇನೈವ ಕರ್ತವ್ಯಃ ದಾಸೋಹಂ ತವ ಕೇಶವ. ಶ್ರೀಮದ್ಭಾಗವತಾಂತರ್ಯಾಮಿಯಾದ ಕೇಶವ ಶ್ರೀಕೃಷ್ಣ ಪರಮಾತ್ಮ ಅವನು ನಮ್ಮ ಈ ಇಚ್ಛೆಯನ್ನು ಪರಿಪೂರ್ಣ ಮಾಡಲಿ, ನಿರ್ವಿಘ್ನವಾಗಿ ಭಾಗವತದ ಶ್ರವಣವನ್ನು ಮಾಡಿಸಲಿ ಎಂಬುದಾಗಿ ಭಾಗವತಕ್ಕೆ ಪ್ರಾರ್ಥನೆ ಮಾಡಿ ಶುಕಾಚಾರ್ಯರಿಗೆ ಬೇಡಿಕೊಳ್ಳಬೇಕು. ಶುಕರೂಪ ಪ್ರಬೋಧಜ್ಞ ಸರ್ವಶಾಸ್ತ್ರ ವಿಶಾರದ ಏತತ್ಕಥಾ ಪ್ರಕಾಶೇನ ಮದಜ್ಞಾನಂ ವಿನಾಶಯ. ನೀವು ಉಪದೇಶ ಮಾಡಿದ ಭಾಗವತ ಇದು, ಸಾಕ್ಷಾತ್ ರುದ್ರಾವತಾರಿಗಳು ನೀವು. ಭಾಗವತದಲ್ಲಿ ಇರುವ ನಿಮಗೆ ಅಭಿಪ್ರೇತವಾದ ಅರ್ಥಗಳೇನು ಅಂತ ನಮಗೆ ತಿಳಿಸಿಕೊಟ್ಟು ಈ ಭಾಗವತವನ್ನು ನಮ್ಮಿಂದ ಚೆನ್ನಾಗಿ ಹೇಳಿಸಿರಿ ಅಂತ ಶುಕಾಚಾರ್ಯರಿಗೆ ಪ್ರಾರ್ಥನೆಯನ್ನು ಮಾಡಿ ಆಮೇಲೆ ಭಾಗವತವನ್ನು ಹೇಳಬೇಕು. ಅನೇಕ ವಿಧವಾದ ನಿಯಮಗಳಿವೆ. ಪೂರ್ಣ ಉಪವಾಸದಿಂದ ಕೇಳಬಹುದು, ಬರೇ ಹಾಲು ಕುಡಿದು ಕೇಳಬಹುದು, ತುಪ್ಪ ತಿಂದು ಕೇಳಬಹುದು, ಫಲಾಹಾರ ಮಾಡಬಹುದು, ಒಂದು ಹೊತ್ತು ಊಟ ಮಾಡಬಹುದು. ಕೊನೆಗಂತಾರೆ ಪ್ರಶಸ್ತ ಊಟ ಮಾಡಿದರೂ ಅಡ್ಡಿ ಇಲ್ಲ, ಲಕ್ಷ ಕೊಟ್ಟು ಕೇಳ್ರಿ ಅಂತಾರೆ. ಭೋಜನಂತೂ ನನ್ನ ಮಾತಲ್ಲ ಮತ್ತೆ, ಭೋಜನಂತೂ ವರಂ ಮನ್ನೆ ಕಥಾಶ್ರವಣಕಾರಕಂ ನೋಪವಾಸೋ ವರಃ ಪ್ರೋಕ್ತಃ ಕಥಾ ವಿಘ್ನಕರೋ ಯದಿ. ಉಪವಾಸ ಮಾಡಿ ತೂಕಡಿಸಿಗೋತು ಕೊಡೋದಕ್ಕಿಂತಲೂ ಹೊಟ್ಟೆ ತುಂಬ ಊಟ ಮಾಡಿದರೂ ಅಡ್ಡಿ ಇಲ್ಲ, ಲಕ್ಷ ಕೊಟ್ಟು ಕೇಳ್ರಿ. ಶಕ್ತಿ ಇದ್ದರೆ, ಉಪವಾಸ ಇದ್ದರೂ ನಾವು ಉತ್ಸಾಹದಿಂದ ಕೇಳ್ತೀವಿ ಎನ್ನುವ ಧೈರ್ಯ ಇದ್ದರೆ ಉಪವಾಸ ಮಾಡಿ ಕೇಳ್ರಿ ಎಂಬುದಾಗಿ ಹೇಳ್ತಾರೆ. ಬ್ರಹ್ಮಚರ್ಯದಿಂದ ಇರಬೇಕು, ಸ್ತ್ರೀ ಸಂಘ ಮಾಡಬಾರದು. ಭಾಗವತ ಕೇಳುವವರೆಗೆ ನೆಲದ ಮೇಲೆ ಮಲಗಬೇಕು, ಪತ್ರಾವಲೆಯಲ್ಲಿ ಊಟ ಮಾಡಬೇಕು, ತಟ್ಟೆಯಲ್ಲ. ಕಥಾ ಸಮಾಪ್ತಿಯಾದ ಮೇಲೆ ಊಟ ಮಾಡಬೇಕು. ನಾನಾ ವಿಧವಾಗಿರತಕ್ಕಂತಹ ದುಷ್ಟವಾದ ಸಂಘವನ್ನು ಬಿಡಬೇಕು. ಕಾಮಕ್ರೋಧಾದಿಗಳನ್ನು ಬಿಟ್ಟು ಸಜ್ಜನರ ಸೇವೆಯನ್ನು ಮಾಡ್ತಾ ಮಹಾತ್ಮರ ನಿಂದೆಯನ್ನು ಮಾಡದೆ ದುಷ್ಟರ ಸಹವಾಸ, ಪತಿತರ ಸಹವಾಸ, ಕಳ್ಳರು ಅಥವಾ ಇನ್ನನೇಕ ವಿಧವಾದ ಗುರುದ್ರೋಹಾದಿಗಳನ್ನು ಮಾಡಿದವರು, ಮ ಸುರಾಪಾನ ಮಾಡುವವರು, ಇವರೆಲ್ಲರಿಗೂ ಪತಿತರು ಅಂತ ಕರೀತಾರೆ. ಬ್ರಹ್ಮ ಬ್ರಹ್ಮಹತ್ಯ ಮಾಡಿದವನು, ಸುರಾಪಾನ ಮಾಡುವವನು, ಕಳ್ಳತನ ಮಾಡುವವನು, ಇವರ ಜೊತೆಗೆ ಓಡಾಡುವವನು, ತಾನೇನು ಮಾಡಿರಬೇಕಾಗಿಲ್ಲ, ಇಂತಹ ಕೆಟ್ಟ ಕೆಲಸ ಮಾಡುವವರ ಜೊತೆಗೆ ಓಡಾಡುವವನು ಯಾರಿದ್ದಾನೆ ಅವನು ಐದನೇದವನು. ಇವರ ಐದು ಜನರು ಮಹಾಪಾತಿಗಳು ಅಂತ ಉಪನಿಷತ್ತು ಹೇಳ್ತದೆ. ಬ್ರಹ್ಮಹತ್ಯ ಮಾಡಿದವರು, ಗುರುತಲ್ಪ ಗಮನ ಮಾಡಿದವರು, ಸುರಾಪಾನ ಮಾಡಿದವರು, ಬಂಗಾರ ಬೆಳ್ಳಿ ದುಡ್ಡು ಕಳ್ಳತನ ಮಾಡಿದವರು, ಇಂತಹ ನಾಲ್ಕು ಜನರ ಸಹವಾಸ ಇಟ್ಟುಕೊಂಡವರು, ಇವರೆಲ್ಲರೂ ಪತಿತರೆ. ಅಂಥವರ ಜೊತೆಗೆ ಸಹವಾಸ ಮಾಡಬಾರದಂತೆ ಭಾಗವತ ಶ್ರವಣ ಮಾಡುವಾಗಾದರೂ ಕನಿಷ್ಠ. ಆದ್ದರಿಂದ ಅಂಥವರನ್ನು ದೂರ ಇಡಬೇಕು. ಸತ್ಯಂ ಶೌಚಂ ದಯಾಂ ಮೌನಂ ಆರ್ಜವಂ ವಿನಯಂ ತಥಾ, ಇವುಗಳೆಲ್ಲವನ್ನ ಪಡೆದುಕೊಂಡವನು ಯಾರೋ ಅವನು ಈ ಭಾಗವತ ಶ್ರವಣಕ್ಕೆ ಅಧಿಕಾರಿಯಾಗ್ತಾನೆ ಎಂಬುದಾಗಿ ಹೇಳ್ತಾರೆ. ಉದ್ಯಾಪನವನ್ನು ಮಾಡಬೇಕಂತೆ. ಹಣ ಇಲ್ಲದೆ ಇದ್ದವನು ಭಕ್ತಿಯಿಂದ ಕೇಳಿದರೂ ಸಾಕು, ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಶ್ರೀಮದ್ ಭಗವದ್ಗೀತೆಯ ಪಾರಾಯಣವನ್ನು ಮಾಡಿದರೆ ಅವನಿಗೆ ಉದ್ಯಾಪನ ಮಾಡಿದ್ದರ ಪುಣ್ಯ ಬರ್ತದೆ. ದಶಮಸ್ಕಂಧದ ವಿಶೇಷವಾಗಿರತಕ್ಕಂತಹ ಹೋಮವನ್ನು ಕೂಡ ಮಾಡುವ ಪದ್ಧತಿ ಇದೆ. ಸಾಧ್ಯವಿಲ್ಲದೆ ಇದ್ದರೆ ಗಾಯತ್ರಿ ಹೋಮವನ್ನು ಮಾಡಿದರೂ ಸಾಕು ಅಂತ ಮಹಾ ಹೇಳ್ತದೆ. ಯಾಕೆ? ಭಾಗವತ ಶ್ರವಣ, ಗಾಯತ್ರಿಯ ಹೋಮ ಏನು ಸಂಬಂಧ? ಅದಕ್ಕೆ ಭಾಗವತಕಾರರಂತಾರೆ, ಹೋಮಾಶಕ್ತೋ ಅಥವಾ ಹವನಂ ಕುರ್ಯಾತ್ ಗಾಯತ್ರಿಯ ಸುಸಮಾಹಿತಃ ತನ್ಮಯತ್ವಾತ್ ಪುರಾಣಸ್ಯ ಗಾಯತ್ರಿ ಭಾಷ್ಯರೂಪೋಸೌ ವೇದಾರ್ಥ ಪರಿಬೃಂಹಿತಃ ಅಂತ ಹೇಳ್ತಾರೆ. ಗಾಯತ್ರಿಯ ಭಾಷ್ಯ, ಗಾಯತ್ರಿಯ ವ್ಯಾಖ್ಯಾನ ಅದೇ ಶ್ರೀಮದ್ ಭಾಗವತ. ಗಾಯತ್ರಿಯಲ್ಲಿ ಏನು ತತ್ವಗಳನ್ನು ಸಾರ ರೂಪದಲ್ಲಿ ಹೇಳಿದ್ದಾರೆ ಅದನ್ನು ವಿಸ್ತಾರ ಮಾಡಿ ಹೇಳಿದ್ದೇ ಭಾಗವತ. ಹೀಗಾಗಿ ಭಾಗವತ ಶ್ರವಣ ಮಾಡಿದ ಮೇಲೆ ಭಾಗವತದಿಂದ ಹೋಮ ಮಾಡಿ, ಇಲ್ಲದೇ ಇದ್ದರೆ ಗಾಯತ್ರಿಯ ಹೋಮವನ್ನಾದರೂ ಮಾಡಿ, ಅದರಿಂದಲೂ ಒಳ್ಳೆಯದಾಗ್ತದೆ. ಇಲ್ಲಿ ಅನೇಕ ತಪ್ಪುಗಳಾಗ್ತದೆ ಹೇಳುವಾಗ ಕೇಳುವಾಗ, ಅಥವಾ ಎಷ್ಟು ವ್ರತಗಳನ್ನು ಹೇಳಿದ್ದಾರೆ ಕೇಳಬೇಕಾದರೆ ಏನೇನು ಪರಿಪಾಲನೆ ಮಾಡಬೇಕು ಅದೆಲ್ಲ ಪರಿಪಾಲನೆ ಮಾಡಲಿಕ್ಕಾಗೋದಿಲ್ಲ. ಅಂತಹ ಒಂದು ಅಯೋಗ್ಯತೆ ನಮ್ಮಲ್ಲಿದ್ದಾಗ, ಅಪಾತ್ರತೆ ಇದ್ದಾಗ, ಪಾಪವೇ ಹೆಚ್ಚು ಬಂದರೆ ಏನು ಮಾಡಬೇಕು? ಅವುಗಳೆಲ್ಲ ಪರಿಹಾರವಾಗಲಿ ಎನ್ನುವುದಕ್ಕೆ, ಆ ನ್ಯೂನಾತಿರೇಕ ದೋಷಗಳನ್ನು ಕಳೆದುಕೊಳ್ಳುವುದಕ್ಕೆ ವಿಷ್ಣು ಸಹಸ್ರನಾಮದ ಪಠನ ಮಾಡಿ ಅಂತಂತಾರೆ. ದೋಷಯೋ ಪ್ರಶಮಾರ್ಥಂಚ ಪಠೇನ್ನಾಮ ಸಹಸ್ರಕಂ. ವಿಷ್ಣು ಸಹಸ್ರನಾಮಗಳ ಪಠನವನ್ನು ಮಾಡಿದರೆ ಎಲ್ಲ ವಿಧವಾಗಿರತಕ್ಕಂತಹ ನ್ಯೂನಾತಿರೇಕ ದೋಷಗಳು ಹೋಗ್ತದೆ. ವಿಶೇಷವಾಗಿ ಪುಸ್ತಕದಲ್ಲಿ ಅಂತರ್ಯಾಮಿಯಾದ ಪರಮಾತ್ಮನ ಪೂಜೆಯನ್ನು ಮಾಡಿ ಅದರ ಸಮಾಪ್ತಿಯನ್ನು ಮಾಡಬೇಕು ಎಂಬುದಾಗಿ ಸನಕಾದಿ ಋಷಿಗಳು ಅದರ ಮಹಿಮೆಯನ್ನು ಹೇಳುತ್ತಾರೆ. ನಾರದರು ಪರಮಧನ್ಯನಾಗಿದ್ದೇನೆ ಅಂತ ಸಾಷ್ಟಾಂಗವೆರಗಿ ಅವರಿಗೆ ನಮಸ್ಕಾರವನ್ನು ಮಾಡ್ತಾರೆ. ಆಗ ಶುಕಾಚಾರ್ಯರು ಅಲ್ಲಿ ಪ್ರತ್ಯಕ್ಷರಾಗ್ತಾರೆ. ಭಾಗವತದ ಆ ಅದ್ಭುತವಾದಂತಹ ನೃತ್ಯವೇ ನಡೀತದೆ. ಶುಕಾಚಾರ್ಯರು ಹೇಳ್ತಾರೆ, ಅರ್ಜುನ ಬರ್ತಾನೆ, ಅರ್ಜುನ ಹಾಡು ಹಾಡ್ತಾನೆ, ಪ್ರಹ್ಲಾದ, ಬಲಿ, ಉದ್ಧವ ಇವರೆಲ್ಲರೂ ಬರ್ತಾರೆ. ಸ್ವತಃ ಕೃಷ್ಣ ಪರಮಾತ್ಮ ಎದುರಿಗೆ ನಿಲ್ತಾನೆ. ಇವರೆಲ್ಲರೂ ಭಕ್ತಿಯಿಂದ ನಾಮಸ್ಮರಣೆಯನ್ನು ಮಾಡ್ತಾ ನರ್ತನ ಮಾಡ್ತಾ ಇದ್ದಾರೆ. ಆಗ ಪರಮಾತ್ಮ ವರ ಕೇಳು ಕೇಳ್ರಿ ಅಂತಂತಾನೆ. ಅಖಂಡವಾಗಿ ಭಗವದ್ಭಕ್ತರು ಎಲ್ಲಿ ಕಥಾ ಮಾಡ್ತಾರೆ ಅಲ್ಲಿ ನೀನು ಸನ್ನಿಹಿತನಾಗಿರಬೇಕು, ಅನುಗ್ರಹ ಮಾಡಬೇಕು, ಇದೇ ನಮಗೆ ವರವನ್ನು ಕೊಟ್ಟರೆ ಸಾಕು ಎಂಬುದಾಗಿ ಅವರೆಲ್ಲ ಕೇಳ್ತಾರೆ. ಈ ವಿಧವಾದ ಶ್ರೀಮದ್ಭಾಗವತವನ್ನು ಮೂರು ಜನ ಹೇಳಿದ್ದು ಬಂತು. ಪರೀಕ್ಷಿತನಿಗೆ ಶುಕಾಚಾರ್ಯರು ಮೊದಲು ಹೇಳಿದರು. ಗೋಕರ್ಣ ಧುಂದುಕಾರಿ ಎದುರಿಗೆ ಎಲ್ಲ ಜನರಿಗೂ ಹೇಳಿದ ಅಂತನ್ನೋ ಸುದ್ದಿಯನ್ನು ಹೇಳ್ತಾ ಸನಕಾದಿಗಳು ನಾರದರ ಎದುರಿಗೆ ಈ ಕಥೆಯನ್ನು ಹೇಳಿದರು. ಯಾರು ಯಾವಾಗ ಹೇಳಿದರು ಅಂತ ಹೇಳ್ತಾರೆ. ಕೃಷ್ಣ ಪರಮಾತ್ಮ ಪರಂಧಾಮಕ್ಕೆ ಹೋಗಿ ಮೂವತ್ತು ವರ್ಷಗಳಾದ ಮೇಲೆ ಪರೀಕ್ಷಿತನಿಗೆ ಶುಕಾಚಾರ್ಯರು ಉಪದೇಶ ಮಾಡ್ತಾರೆ. ಭಾದ್ರಪದ ಶುದ್ಧ ನವಮಿಯಿಂದ ಹುಣ್ಣಿಮೆಯವರೆಗೆ ಸಪ್ತಾಹ. ಆಮೇಲೆ ಎರಡು ನೂರು ವರ್ಷಗಳ ಕಳೆದ ಮೇಲೆ ಈ ಗೋಕರ್ಣ ಧುಂದುಕಾರಿಗೆ ಹೇಳಿದ. ಮುಂದೆ ಮತ್ತೆ ಮೂವತ್ತು ವರ್ಷಗಳ ಕಳೆದ ಮೇಲೆ, ಅಂದರೆ ಕೃಷ್ಣ ಪರಮಾತ್ಮ ಹೋಗಿ ಎರಡು ನೂರ ಅರವತ್ತು ವರ್ಷಗಳಾದ ಮೇಲೆ ಕಾರ್ತಿಕ ಮಾಸದ ಶುದ್ಧ ನವಮಿಯಿಂದ ಹುಣ್ಣಿಮೆಯವರೆಗೆ ಸನಕಾದಿಗಳು ನಾರದರಿಗೆ ಉಪದೇಶ ಮಾಡಿದರು. ಹೀಗೆ ಈ ಇತಿಹಾಸ ನಡೆದು ಬಂದಿದೆ ಎಂಬುದಾಗಿ ಹೇಳ್ತಾರೆ. ಅಂತಹ ಶ್ರೀಮದ್ಭಾಗವತದ ಶ್ರವಣವನ್ನು ಮಾಡಿದರೆ ಮಾತ್ರ ಜನ್ಮ ಸಾರ್ಥಕ, ಇಲ್ಲದೇ ಇದ್ದರೆ ಇಲ್ಲ. ಅಸಾರೆ ಸಂಸಾರೇ ವಿಷಯ ವಿಷ ಸಂಗಾಕುಲ ಧಿಯ ಕ್ಷಣಾರ್ಧಂ ಕ್ಷೇಮಾರ್ಥಂ ಪಿಬತ ಸುಖ ಗಾಥಾ ತುಲಸುಧಾಂ. ಒಂದು ಅರ್ಧ ಕ್ಷಣ ಆದರೂ ಭಾಗವತ ಕೇಳ್ರಿ ಅಂತಂತಾರೆ. ಇದಕ್ಕೂ ಹೆಚ್ಚೇನು ಹೇಳಬೇಕಿನ್ನವರು. ಕಿಮರ್ಥಂ ವ್ಯರ್ಥಂ ಭೋ ವ್ರಜತ ಕುಪಥೆ ಕುತ್ಸಿತ ಕಥೆ ಪರೀಕ್ಷಿತ್ ಸಾಕ್ಷಿ ಯಚ್ಶ್ರವಣಗತ ಮುಕ್ತ್ಯುಕ್ತಿ ಕಥನೆ. ಯಾವುದರ ಶ್ರವಣ ಮಾಡಿದರೆ ಮುಕ್ತಿಯಾಗ್ತದೆ ಅಂತ ಹೇಳೋದಕ್ಕೆ ಪರೀಕ್ಷಿತ ರಾಜ ಸಾಕ್ಷಿಯಾಗಿದ್ದಾನೆ. ಭೇಜೆ ಖಗೇಂದ್ರ ಧ್ವಜ ಪಾದಮೂಲಂ. ಈ ಭಗವಂತನ ಕಥೆಯನ್ನು ಕೇಳಿ ನೇರವಾಗಿ ಪರಮಾತ್ಮನ ಪಾದವನ್ನು ಸೇರಿದ ಪರೀಕ್ಷಿತ. ಅಂತಹ ಶ್ರೇಷ್ಠವಾದ ಕಥೆಯನ್ನು ಭಕ್ತಿಯಿಂದ ಶ್ರವಣ ಮಾಡಿ ಎಂಬುದಾಗಿ ಸೂತಾಚಾರ್ಯರು ಪದ್ಮಪುರಾಣದಲ್ಲಿ ಆದೇಶವನ್ನು ನೀಡುತ್ತಾ ಇದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.